ನನಗೆ ಸ್ವಲ್ಪ ಕೊಡು.
ಜೇನು ಕೃಷಿ ಅನ್ನೋದು ಅವರ ಜೀವನಕ್ಕೆ, ಜೀವನೋಪಾಯಕ್ಕೆ ಇರೋಂತ ಒಂದು ಕೃಷಿ. ಅದು ನಮ್ಗೆಲ್ಲ ಗೊತ್ತಿರ್ಬೋದು. ಹೊನ್ನಾವರ ಏನು ಜೇನು ಅಥವಾ ಧರ್ಮಸ್ಥಳದ ಜೇನು, ಅವೆಲ್ಲ ಜೇನುತುಪ್ಪಗಳು ಡಬ್ಬಿಗಳನ್ನ ತಾವು ನೋಡಿರ್ತೀರಿ. ಅದೇ ರೀತಿಯಾಗಿ ಆ ಕಡೆಗೆ ಇದು ಬಹಳ ಪ್ರಚಲಿತ ಮತ್ತೆ ಇದ್ರ ಮೇಲೆ ಅವರು ಜೀವನವನ್ನ ನಡೆಸ್ತಾರೆ. ನೀವೆಲ್ಲ ಆ ಕಡೆ ಹೋದ್ರೆ ಇಲ್ಲೆಲ್ಲೂ ಬೆಳೆ ಬೆಳೆಯೋದಕ್ಕೆ ಜಾಗನೇ ಇಲ್ಲ, ಬರೀ ಅರಣ್ಯನೇ ಇದೆ. ಇವ್ರು ಹೆಂಗ್ ಬದುಕ್ತಾರೆ ಅಂತ ನಿಮ್ಗೆ ಅನ್ಸ್ಬೋದು. ಬರೀ ಯಾವಾಗ್ಲೂ ಮಳೆ ಇರುತ್ತೆ. ಇಲ್ಲಿ ಎಲ್ಲಿ ಮೆಕ್ಕೆಜೋಳ ಬೆಳೀತಾರೆ, ಎಲ್ಲಿ ಜೋಳ ಬೆಳೀತಾರೆ, ಎಲ್ಲಿ ಭತ್ತ ಬೆಳೀತಾರೆ ಅಂತ ನಿಮ್ಗೆ ಅನ್ಸುತ್ತೆ. ಅಲ್ಲೆಲ್ಲ ಏನ್ ಮಾಡ್ತಾರೆ, ಬೀಜಗಳನ್ನ ಉತ್ಪಾದನೆ ಮಾಡ್ತಾರೆ, ತರಕಾರಿ ಬೀಜ ಉತ್ಪಾದನೆ ಮಾಡ್ತಾರೆ. ಬೆಳೆ ಬೆಳಗ್ಗೆ ಹೆಣ್ಮಕ್ಳು ಏನ್ ಮಾಡ್ತಾರೆ, ಗಂಡಿನ ಭಾಗ ಮತ್ತೆ ಹೆಣ್ಣಿನ ಭಾಗದ ಏನು ಪೌಡರ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಕ್ರಾಸಿಂಗ್ ಮಾಡ್ತಾರೆ. ಅಂದ್ರೆ ಆದಷ್ಟು ಜೇನಿಂದನೇ, ಜೇನು ಹುಳಿಯಿಂದನೇ ಪರಾಗಸ್ಪರ್ಶ ಆಗೋದ್ರಿಂದ, ಕಾಳು ಕಟ್ಟೋದ್ರಿಂದ ನಮ್ಮ ಕೃಷಿಯಲ್ಲಿ ಇಳುವರಿ ಬರೋದು ಸಹ ಈ ಜೇನು ಹುಳುಗಳ ಒಂದು ಪರಾಗಸ್ಪರ್ಶದ. ಹಾಗಾಗಿ ಜೇನು ಸಂತತಿ ಏನಾದ್ರು ಆದ್ರೆ ನಮ್ಮ ಕೃಷಿ ಸಹ ಬಹಳ ಹೊಡೆತವನ್ನ ಬೀಳುತ್ತೆ. ಕೃಷಿಗೆ ಒಂದು ಕೇಳುತ್ತೆ, ಅದು ಕಷ್ಟ. ಅದೇ ರೀತಿಯಾಗಿ ನಾವು ಕೃಷಿ ಮಾಡಿದ್ರೆ ಒಂದಿನ ನೀರ್ ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದ್ ಸ್ವಲ್ಪ ಗೊಬ್ಬರ ಕೊಡ್ಲಿ ಅದೇನ್ ಕೇಳೋದಿಲ್ಲ, ಕೃಷಿ ಮಾಡೋದು ಇನ್ನೂ ಈಸಿ. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋದ್ರೆ ಕೆಲವರು ಊರಲ್ಲಿ ಕೋಳಿ ಸಾಕಿರ್ತಾರೆ, ಅದೇನು ಜಾಸ್ತಿ ಕೇರ್ ಮಾಡೋದ್ ಬೇಕಾಗಿಲ್ಲ. ಬೆಳಿಗ್ಗೆ ಬಿಟ್ರೆ ಹೊರಗೆ ಹೋಗ್ತವೆ, ಮತ್ತೆ ಸಾಯಂಕಾಲ ಬಂದ್ರೆ ಮುಚ್ಚಿಟ್ರೆ ಸಾಕು. ಜೇನು ಕೃಷಿ ಇನ್ನೂ ಈಸಿ. ನೀವೇನು ಯಾವ್ದು ಅದಕ್ಕೇನು ಮೇವು ಕಾಳು ಮತ್ತೊಂದೇನು ಕೊಡೋದ್ ಬೇಕಾಗಿಲ್ಲ. ಅವೇ ತನ್ನ ಪಾಡಿ ತಾನು ಹೋಗ್ತವೆ, ತನ್ನ ಪಾಡಿ ತಾನು ಬರ್ತವೆ, ನಿಮಗೆ ಜೇನುತುಪ್ಪ ಕೊಡ್ತವೆ, ನಿಮ್ಗೆ ಅದು ಏನೋ ಅದರ ಒಂದು ಫಲಾನುಭವ ನಿಮಗೆ ಸಿಗುತ್ತೆ. ಹಾಗಾಗಿ ಜೇನು ಕೃಷಿಯಿಂದ ಸಹ ನೀವು ಕೃಷಿ ಮಾಡಿ ಅದ್ರ ಲಾಭನೂ ಸಹ ತಾವು ತಗೋಬಹುದು. ಇನ್ನೊಂದು, ನಾನಿನ್ನ ಜೇನು ಬಗ್ಗೆ ಹೇಳ್ಬೇಕಂತಂದ್ರೆ, ಜೇನನ್ನ ನಾವು ದ್ರವರೂಪದ ಬಂಗಾರ ಅಂತ ಹೇಳ್ತೀವಿ. ಬಹುಶಃ ಅತ್ಯಂತ ಹೆಚ್ಚು ಪೌಷ್ಟಿಕತೆಯನ್ನ ಹೊಂದಿರುವಂತದ್ದು, ಎಲ್ಲಾ ರೀತಿಯ ಪೌಷ್ಟಿಕಾಂಶಗಳನ್ನ ಹೊಂದಿರುವಂತ ಏನಾದ್ರೂ ಒಂದು ಆಹಾರ ಅಂತ ಇದೆ ಅಂತಂದ್ರೆ ಅದು ಜೇನು. ಅದಕ್ಕಾಗಿ ಅದನ್ನ ದ್ರವರೂಪದ ಬಂಗಾರ ಅಂತೀವಿ. ಇನ್ನ ಅದಕ್ಕೆ ಹೆಂಗಿದೆ ಅಂತಂದ್ರೆ, ನಮ್ಗೆ ಆಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇರ್ತದೆ, ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಅಂತ ಹೇಳ್ತೀವಿ. ನಮ್ಮ ಮುಪ್ಪನ್ನ ಬೇಗ ನಾವು ಮುದುಕರಾಗೋದನ್ನ ಸಹ ನಾವು ತಿಂತಾ ಇದ್ರೆ ನಾವು ಯಾವಾಗ್ಲೂ ಯುವಕರ ತರನೇ ಲವಲವಿಕೆ ಅಂತ ಇರ್ತೀವಿ, ಆರೋಗ್ಯವಾಗಿರ್ತೀವಿ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ಇನ್ನೊಂದು ಜೇನು ತಮ್ಗೆಲ್ಲ ಗೊತ್ತಿದೆ, ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ. ಕಾಳು 2 ವರ್ಷ 3 ವರ್ಷ ಈಗ ಜಾಸ್ತಿ ಇಟ್ಟರೆ ಹುಳ ಹಿಡಿಯುತ್ತೆ, ಮುಗ್ಗು ಬರುತ್ತೆ, ಮತ್ತೊಂದು ಇರುತ್ತೆ. ಎಲ್ಲದಕ್ಕೂ ಮೆಡಿಸಿನ್ಗೆ ಎಕ್ಸ್ಪೈರಿ ಡೇಟ್ ಇರುತ್ತೆ. ಆದ್ರೆ ಎಕ್ಸ್ಪೈರಿ ಡೇಟ್ ಇಲ್ದಿರೋಂಥದ್ದು ಒಂದು ಏನಾದ್ರು ಫುಡ್ ಅಂತ ಇದೆ ಅಂತಂದ್ರೆ ಅದು ಜೇನು. ಬಹುಶಃ ನೀವು ಬಾಟ್ಲಲ್ಲಿ ನಾವೆಲ್ಲ ನೋಡ್ತೀವಿ, ಚಿಕ್ಕ ಹುಡುಗರಿದ್ದಾಗ ದೊಡ್ಡ ಬಾಟ್ಲಲ್ಲಿ ಇಟ್ಟರು ಅಂತಂದ್ರೆ ಅದು ಎಷ್ಟು ದಿನ ಆದ್ರೂ ಸಮೇತ ಅದು ಕೆಡೋದಿಲ್ಲ. ಮಕ್ಕಳಿಗೆ ಏನಾದ್ರು ಕೆಮ್ಮಾಯ್ತು, ಬೇರೆ ತರದಲ್ಲಿ ಪ್ರಾಬ್ಲಮ್ ಆಯ್ತಂದ್ರೆ ಜಸ್ಟ್ ಜೇನುತುಪ್ಪನ ನಾಲಿಗೆ ಮೇಲೆ ನೆಕ್ಸ್ತಾ ಇದ್ರು. ಆ ತರದ ಒಂದು ದ್ರವರೂಪದ ಬಂಗಾರ, ಒಂದು ಮೆಡಿಸಿನಲ್ ವ್ಯಾಲ್ಯೂ ಇರುವಂತ ಜೇನುತುಪ್ಪ ನಾವೇ ಇಲ್ಲಿ ಪ್ರೊಡಕ್ಷನ್ ಮಾಡಕ್ ಸಾಧ್ಯ ಇದೆ. ಹಾಗಾಗಿ ಜೇನಿನ ಮಹತ್ವ ಏನು, ಜೇನು ಹುಳುಗಳ ನಾವು ಸಾಕೋದ್ರಿಂದ ಏನೆಲ್ಲ ಲಾಭಗಳು ಬರ್ತದೆ, ಮತ್ತೆ ಅದು ನಮಗೆ ಕೃಷಿಗೆ ಯಾವ ತರದಲ್ಲಿ ಪೂರಕ, ಮತ್ತೆ ಹಾಗೇನೆ ನಮ್ಮ ವೃಕ್ಷಗಳು ಏನಿದಾವಲ್ಲ, ದೇವರು ನಾವ್ ಹೇಳ್ತೀವಿ ವೃಕ್ಷ ಮಾತೆ ಅಂತ ಹೇಳ್ತೀವಿ, ದೇವತೆ ಅಂತ ಹೇಳ್ತೀವಿ. ನಾವೆಲ್ಲ ಬಹುಶಃ ನಾವೇನಾದ್ರೂ ಪ್ರತಿಯೊಂದು ಜೀವಿ ಬದುಕಿದೆ ಅಂದ್ರೆ ಅದು ಒಂದು ವೃಕ್ಷ ಅಂತ ಹೇಳ್ಬೋದು. ಇವತ್ತು ನಾವು ಪೂಜೆ ಮಾಡೋದು ಸಹ ಪ್ರತಿಯೊಂದು ಮರ, ನಾವು ಪೂಜೆ ಮಾಡೋದು ಮರಗಳ ಕೆಳಗಡೆ ನಾವು ಕೂತಿದೀವಿ. ಪ್ರತಿಯೊಂದು ಮರಕ್ಕೂ ಸಹ ನಾವು ದೇವರು ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತೀವಿ. ಪೂಜೆ ಮಾಡ್ತಿದೀವಿ ಅಂತಂದ್ರೆ ಅದು ಇಂಪಾರ್ಟೆನ್ಸ್, ಮಹತ್ವ ತಮಗೆ ಅರ್ಥ ಆಗುತ್ತೆ ಅಂತ ನಾವು ಭಾವಿಸ್ಕೊಳ್ತೀವಿ. ಹಾಗಾಗಿ ಅವುಗಳನ್ನ ನಾವು ಕೃಷಿ ಅರಣ್ಯವನ್ನ, ಕೃಷಿಯನ್ನ ನಾವು ಯಾವ ತರದಲ್ಲಿ ಅದನ್ನ ಏನು ಸಂರಕ್ಷಣೆ ಮಾಡಬೇಕು ಮತ್ತೆ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಸಹ ಇವತ್ತು ತರಬೇತಿನಲ್ಲಿ ನಮ್ಮ ಸುದರ್ಶನ್ ಸರ್ ಅವರಾಗಿರ್ಬೋದು, ಆಗಲೇ ಬದ್ರಿ ಪ್ರಸಾದ್ ಅವರು, ಇನ್ನೂ.